ನಮಸ್ತೆ ಎಲ್ಲರಿಗೂ, ಅನು ವ್ಲಾಗ್ಸ್ಗೆ ಎಲ್ಲರಿಗೂ ಸ್ವಾಗತ. ಇವತ್ತು ಸ್ಯಾಟರ್ಡೆ ಮಾರ್ನಿಂಗ್ ಬೆಳಿಗ್ಗೆ ಟಿಫನಿಗೆ ಉಪ್ಪಿಟ್ಟು ಮಾಡ್ತಾಯಿದ್ದೀನಿ. ಆದಮೇಲೆ ಎಲ್ಲ ಹಾಕ್ಕೊಂಡು ತಿಂದುಬಿಟ್ಟು ನೆಕ್ಸ್ಟು ತುಂಬ ದಿನ ಆಗಿತ್ತು ನೀರಲ್ಲೆಲ್ಲ ಆಟ ಆಡಿ, ಸುಮಾರೊಂದು ಹತ್ತು ವರ್ಷದ ಮೇಲೆ ಆಗಿತ್ತು. ಇಲ್ಲಿ ಹೇಗಿದ್ರು ಬಂದಿದ್ವಿ, ನಮ್ಮ ದೊಡ್ಡಪ್ಪವ್ರ ಊರಿಗೆ ಬಂದಿದ್ವಲ್ಲ, ಅಲ್ಲಿ ಕೌಲಿ ಈ ಥರ ನೀರೆಲ್ಲ ಇದೆ ಪರವಾಗಿಲ್ಲ ಅಂತ ಹೇಳಿದ್ರು. ಸರಿ ಆಯಿತು ನೋಡೋಣ, ಸ್ವಲ್ಪ ಹೊತ್ತು ಆಟ ಆಡ್ಕೊಂಡು ಬರೋಣ ನೀರಲ್ಲಿ ಅಂತ ಹೇಳಿ ಹೋಗ್ತಿದ್ವಿ. ಹತ್ತತ್ರ ಮನೆಯಿಂದ ಅಲ್ಲಿ ಕೌಲಿ ತನಕ ಒಂದು ಕಿಲೋಮೀಟ್ರ್ ಹತ್ತತ್ರ ಆಗುತ್ತೆ. ವಾಕಬಲ್ಲೇನೆ ನಡ್ಕೊಂಡು ಹೋಗ್ತಿದ್ವಿ. ಮಧ್ಯದಲ್ಲಿ ಫುಲ್ಲು ಕಾಡು ಥರ ಇತ್ತು, ಅಲ್ಲಿ ಕೋತಿಗಳು ಅದು ಇದು ಎಲ್ಲ ಇತ್ತು. ಚೆನ್ನಾಗಿತ್ತು ಎಕ್ಸ್ಪೀರಿಯೆನ್ಸ್ ಎಲ್ಲ ತುಂಬ ಚೆನ್ನಾಗಿತ್ತು. ಆಮೇಲೆ ಕೌಲಿ ಹತ್ರ ಬಂದ್ವಿ. ನನ್ನ ಮಗಳು ನಮ್ಮಮ್ಮ ಕೂತ್ಕೊಂಡು ಆಟ ಆಡ್ತಿದ್ದಾರೆ. ಆಮೇಲೆ ನಾವು ಹೋದ್ವಿ. ನನ್ನ ಮಗ ಮಾತ್ರ ಐದು ನಿಮಿಷನೂ ಕೆಳಗಡೆ ಇಳೀಲೇ ಇಲ್ಲ, ಮೇಲ್ಗಡೆನೇ ಕೂತ್ಕೊಂಡು ಆಟ ಆಡ್ಬಿಟ್ಟ, ಕೆಳಗಡೆ ಇಳೀಲೇ. ನನ್ನ ಮಗಳು ಮಾತ್ರ ಸಖತ್ತಾಗಿ ಎಂಜಾಯ್ ಮಾಡಿದ್ಲು. ನನ್ನ ಮಗಂಗೆ ಫುಲ್ಲು ಭಯ ಆಗ್ಬಿಟ್ಟು ಅವ್ನು ಬರಲೇ ಇಲ್ಲ ಕೆಳಗಡೆ. ನನ್ನ ತಮ್ಮ, ನಮ್ಮಮ್ಮ, ನನ್ನ ಮಗಳು, ನಾನು ನಾಲ್ಕು ಜನ ಆಟಾಡಿದ್ವಿ ಅಷ್ಟೇ. ಚೆನ್ನಾಗಿ ಎಂಜಾಯ್ ಮಾಡಿದ್ವಿ. ನನ್ನ ಮಗ ಮಾತ್ರ ಬರಲೇ ಇಲ್ಲ, ಮೇಲೆ ನಿಂತ್ಕೊಂಡು ಆಟ ಆಡ್ದ, ಬರಲೇ ಇಲ್ಲ ಅವನು ಕಡೆಗೂ. ನಾನು ಇವಾಗ ಹೋಗ್ತಾಯಿದ್ದೀನಿ. ನಾನು ಎಂಜಾಯ್ ಮಾಡಿದೆ. ಸ್ಟಾರ್ಟಿಂಗಲ್ಲಿ ನೀರು ಬಿದ್ದಿದ ತಕ್ಷಣ ಚಳಿ ಚಳಿ ಅನಿಸುತ್ತೆ, ಆಮೇಲೆ ನೀರಿಗೆ ಇಳಿದ ಮೇಲೆ ಚೆನ್ನಾಗಿತ್ತು, ಎಲ್ಲ ಚೆನ್ನಾಗಿ ಎಂಜಾಯ್ ಮಾಡಿದ್ವಿ.
ನೀರಲ್ಲೆಲ್ಲ ಎಂಜಾಯ್ ಮಾಡಿಕೊಂಡು ಎಲ್ಲರೂ ಮನೆಗೆ ಹೋಗ್ತಾ ಇದ್ವಿ. ಆಮೇಲೆ ಮನೆಗೆ ಬಂದ್ವಿ. ನಮ್ಮ ದೊಡ್ಡಮ್ಮ ಸೊಪ್ಪು ಎಲ್ಲ ತೊಗೊಂಬಂದಿದ್ರು. ಒಣಗೊನೆ ಸೊಪ್ಪು ಮತ್ತು ಗಣಕೆ ಸೊಪ್ಪು ಎಲ್ಲ ನಾಳೆ ಹೊರಡ್ತಿದ್ವಲ್ಲ, ಅದರಿಂದ ತೊಗೊಂಬಂದಿದ್ರು. ಎಲ್ಲ ಸೊಪ್ಪೆಲ್ಲ ಬಿಡಿಸ್ಕೊಂಡು ಕೂತಿದ್ವಿ. ಮತ್ತು ಅಲ್ಲೇ ಪಕ್ಕದಲ್ಲಿ ನಾವು ಬನ್ನೂರಿಂದ ಒಂದು ಏಳೆಂಟು ಕಿಲೋಮೀಟ್ರ್ ಆಗುತ್ತೆ, somanathapura ಟೆಂಪಲ್ ಅಂತ ಒಂದು ದೇವಸ್ಥಾನ ಇದೆ. ಅಲ್ಲಿಗೆ ಹೋಗೋಣ ಅಂತ ಹೇಳಿ ಎಲ್ಲ ಪ್ಲ್ಯಾನ್ ಮಾಡ್ಕೊಂಡ್ವಿ, ಹೊರಟ್ವಿ. ನಮ್ಮ ದೊಡ್ಡಪ್ಪ ಆಟೋದವ್ರಿಗೆ ಹೇಳಿದರು, ಅವ್ರ ಮನೆ ಹತ್ರನೇ ಬಂದು ಕರ್ಕೊಂಡೋಗಿದ್ರು. ಇದು ಹೋಗ್ತಾ ತೆಗ್ದು ತೊಗೊಂಡಿರೋ ವೀಡಿಯೋ. ಇದು ಎಂಟ್ರೆನ್ಸ್. ಇದು ಹೋಗ್ತಾ ಇವಾಗ ರೈಟ್ ತೊಗೊತಾರೆ.
Baby, all I need, I need one more chance. Oh, baby, let me show you. I need one more chance. Oh, baby, all I need, I need one more chance. Oh, baby, let me show you. I need one more chance. Oh.
ಇದು ಟೆಂಪಲ್ ಹೆಸರೇ ಬಂದು somanathapura ಟೆಂಪಲ್ ಅಂತ ಹೇಳಿ. ತುಂಬ ಚೆನ್ನಾಗಿತ್ತು ವ್ಯೂಸ್ ಮಾತ್ರ, ಸಕ್ಕ ಫುಲ್ಲು ಕಲ್ಲಲ್ಲೇ ಕಟ್ಟಿರೋದು, ತುಂಬ ಚೆನ್ನಾಗಿತ್ತು ನೋಡೋದಕ್ಕೆ ಮಾತ್ರ. ಎಷ್ಟು ಚೆನ್ನಾಗಿ ಕಟ್ಟಿದ್ದಾರೆ ಅಂದರೆ ತುಂಬ ವಿಗ್ರಹಗಳಿತ್ತು, ಎಲ್ಲ ಮುಕ್ಕಾಗಿತ್ತು, ಒಂದು ವಿಗ್ರಹನೂ ಕೂಡ ಚೆನ್ನಾಗಿರಲಿಲ್ಲ. ದೇವ್ರ ವಿಗ್ರಹ ಮತ್ತು ಹೊರಗಡೆ ಇದ್ದಿದ್ದು ವಿಗ್ರಹಗಳು. ಈಗ ನಾನು ತೋರಿಸ್ತಿರೋ ವಿಗ್ರಹ ಕೂಡ ಫುಲ್ಲು ಕಾಲು ಭಾಗ ಫುಲ್ಲು ಒಡೆದೋಗಿದೆ ವಿಗ್ರಹ. ಅದರದ್ದು ಒಂದು ಇತಿಹಾಸನೇ ಇದೆ ಅಂತ ನಮ್ಮ ದೊಡ್ಡಮ್ಮ ಹೇಳ್ತಿದ್ರು.
ಒಳಗಡೆ ಮಾತ್ರ ತುಂಬ ಚೆನ್ನಾಗಿತ್ತು. ಆಮೇಲೆಲ್ಲ ಹೊರಗಡೆ ಬಂದು ಮಾತಾಡ್ಕೊಂಡು ಕೂತಿದ್ವಿ. ತುಂಬ ಚೆನ್ನಾಗಿತ್ತು. ಬಂದು ಒಂದು ಸಲ ಎಕ್ಸ್ಪೀರಿಯನ್ಸ್ ನೋಡಿ. ಊರ ಹೆಸರು somanathapura, ಟೆಂಪಲ್ ಹೆಸರು ಕೂಡ somanathapura ಟೆಂಪಲ್ ಅಂತ ಹೆಸರಿದೆ. ಟ್ವೆಂಟಿ ರುಪೀಸ್ ಟಿಕೆಟ್ ಇರುತ್ತೆ ದೊಡ್ಡೋರಿಗೆ, ಚಿಕ್ಕ ಮಕ್ಳಿಗೆಲ್ಲ ಫ್ರೀ ಇರುತ್ತೆ. ಮನೆ ಹತ್ರ ಬಂದ್ವಿ, ಮಕ್ಕಳು ಆಟಾಡ್ಕೊಂಡು ಕುಂತಿದ್ರು. ಆಮೇಲೆ ಮನೆಗೆ ಬಂದು ನಮ್ಮ ದೊಡ್ಡಮ್ಮ ಎಲ್ಲ ವಡೆಗೆಲ್ಲ ರೆಡಿ ಮಾಡಿ ಇಟ್ಟಿದ್ರು, ಬಂದು ವಡೆ ಹಾಕಿದ್ವಿ. ಇದು ಇವತ್ತಿನ ವ್ಲಾಗ್ ಆಗಿತ್ತು. ದಯವಿಟ್ಟು ಎಲ್ಲರೂ ನನ್ನ ವೀಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನ್ನ ಕೈಲಿ ಇನ್ನೂ ಆಗಷ್ಟು ಒಳ್ಳೊಳ್ಳೆ ವೀಡಿಯೋಗಳನ್ನ ಮಾಡ ಹಾಕ್ತಾ ಇರ್ತೀನಿ. ಸಪೋರ್ಟ್ ಮಾಡಿ. Thank you for watching.